ಮಳೆಗಾಲ ಅಂದ ತಕ್ಷಣ ನಮ್ಗೆ ಏನಾದರೂ ಒಂದು ಕುರ್ಕುರೆ ಬೇಕಾಗತ್ತೆ ಅಲ್ವಾ? ಸೊ ಹೋಗ್ತಾ ಬರ್ತಾ ಏನಾದರೂ ಬಾಯಾಡೋದಕ್ಕೆ ಅಥವಾ ಟೀ ಟೈಮ್ಗೆ ಏನಾದರೂ ತಿನ್ನೋದಕ್ಕೆ, ಮಕ್ಕಳು snacks ಡಬ್ಬಿಗೆ ಎಲ್ಲ ಏನಾದರೂ ಸ್ನ್ಯಾಕ್ಸ್ಗಳು ಬೇಕಾಗ್ತವೆ. ಮತ್ತೇನಂದರೆ ನಾವು ಮೈದಾ ಡೈಲಿ ಆ ರೀತಿ ಮೈದಾ ಯೂಸ್ ಮಾಡಿರೋಂಥ ಸ್ನ್ಯಾಕ್ಸ್ಗಳನ್ನು ತಿನ್ನೋದು ಅಷ್ಟೇನು ಚೆನ್ನಾಗಾಗಲ್ಲ. ಸೊ ಅದಕ್ಕೋಸ್ಕರ ನಾನಿವತ್ತು ಮೈದಾನೇ ಯೂಸ್ ಮಾಡ್ದೇನೆ ಒಂದು ಬೆಸ್ಟ್ ಸ್ನ್ಯಾಕ್ಸನ್ನು ಇವತ್ತು ಕುರ್ಕುರೆನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಗರ್ಗರಿಯಾಗಿರುತ್ತೆ. ತುಂಬ ದಿನಗಳವರೆಗೆ ನಾವು ಇದನ್ನು ಸ್ಟೋರ್ ಕೂಡ ಮಾಡ್ಕೊಳ್ಬೋದು, ಮಾಡೋದು ಕೂಡ ತುಂಬ ಸುಲಭ, ಇನ್ನೇನು ಬೇಕಲ್ವಾ? ಸೊ ಹಾಗಾದರೆ ಈ ಅಂದರೆ ಗರ್ಗರಿಯಾಗಿರುವಂಥ ಸ್ನ್ಯಾಕ್ಸನ್ನು ಹೇಗೆ ಮಾಡ್ಕೊಳ್ಬೇಕು, ಯಾವ ಸ್ನ್ಯಾಕ್ಸ್ ಅಂತ ನೋಡ್ಕೊಳ್ತಾ ಹೋಗೋಣ. ನಾನು ಸುಷ್ಮಾ, Veg Wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಖತ್ ಟೇಸ್ಟಿಯಾಗಿರುವಂಥ ನೋಡಿ ಸ್ಟಿಕ್ ನಮ್ಕಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿದ್ರೇನೆ ಗೊತ್ತಾಗುತ್ತೆ. ನೀವು ಇದನ್ನ ಮಕ್ಕಳ snacks ಡಬ್ಬಿಗೆಲ್ಲ ಕಳಿಸ್ಕೊಡ್ಬೋದು. ಸಖತ್ ಟೇಸ್ಟಿಯಾಗಿರುವಂಥ ಈ ಸ್ಟಿಕ್ ನಮ್ಕಿನ ಹಾಗಾದ್ರೆ ಹೇಗೆ ಮಾಡೋದು, ಯಾವ್ಯಾವ ಸ್ಟೆಪ್ಗಳಿವೆ ಅಂತ ನೋಡ್ಕೊಳ್ತಾ ಹೋಗೋಣ. ಸ್ಟಾರ್ಟ್ ಮಾಡೋಣ.
ಫಸ್ಟ್ ನೋಡಿ, ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ದಪ್ಪ ತಳದ ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೀಗ ಒಂದೇ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ, ಮನೆಯಲ್ಲೇ ಮಾಡಿರುವಂಥ ಘಮ ಘಮ ತುಪ್ಪ, ಓಕೆನಾ? ಸೊ ಸ್ವಲ್ಪ ಅದನ್ನು ಒಂದು ಸ್ವಲ್ಪ ಬಿಸಿ ಆಗೋದಕ್ಕೆ ಇಟ್ಕೊಳ್ಳಿ. ಆಮೇಲೆ ನಾವು ಕೆಲವಷ್ಟು ಇಂಗ್ರೀಡಿಯೆಂಟ್ಸನ್ನು ಒನ್ ಬೈ ಒನ್ ಹಾಕ್ತಾ ಹೋಗೋಣ. ಒಂದೆರಡು ಚಮಚ ಆಗುವಷ್ಟು ನಾನು ಕರಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಅದು ಈ ರೀತಿ ನೋಡಿ ಒಂದು ಸ್ವಲ್ಪ ಜಸ್ಟ್ ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಚಮಚ ಆಗುವಷ್ಟು ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಚಮಚ ಆಗುವಷ್ಟು ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲೆಲ್ಲದನ್ನು ಒಂದು ಸರಿ ನೋಡಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು, ಬೇಗ ಫ್ರೈ ಆಗುತ್ತೆ ಅದೇನು. ಹಾಗೆ ಒಂದು ಸ್ವಲ್ಪ ಮಿಕ್ಸ್ಡ್ ಹರ್ಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇದು ಇರಲಿಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಒಂದೆರಡು ಚಮಚ ಆಗುವಷ್ಟು ಕಸೂರಿ ಮೆಥಿ, ಒಂದು ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೊಂಡಿದ್ದೀನಿ. ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳೋದ್ರಿಂದ ಖಾರ ಆಗುತ್ತೆ ಫ್ರೆಂಡ್ಸ್. ಸೊ ಮಕ್ಕಳು ತಿಂತಾರೆ ಬೇಡ ಅಂತಾದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು, ಓಕೆನಾ? ಆಮೇಲೆ ನೋಡಿ ಒಂದು ಚಮಚ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಮಚ ಆಗುವಷ್ಟು ಅಜ್ವೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದರಲ್ಲಿ ಯಾವುದೇ ಇಂಗ್ರೀಡಿಯೆಂಟ್ ಇಲ್ಲ ಅಂದ್ರೂ ಸ್ಕಿಪ್ ಮಾಡಿಕೊಂಡ್ರೆ ಏನೂ ಪರವಾಗಿಲ್ಲ, ಬಟ್ ಸ್ಮೆಲ್ಲಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಓಕೆನಾ? ಚೆನ್ನಾಗಿ ಈ ರೀತಿ ನೋಡಿ ಫ್ರೈ ಮಾಡ್ಕೊಳ್ಳಿ.
ಹಾಗೆ ಇದಕ್ಕೆ ನೋಡಿ ನಾನು ಎರಡೂವರೆ ಕಪ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದನ್ನು ಈಗ ಬಾಯ್ಲ್ ಆಗೋದಕ್ಕೆ ಇಟ್ಕೊಳ್ಬೇಕು. ಮತ್ತು ನಾನು ಹೇಳಿರೋಂಥ ಮೆಸರ್ಮೆಂಟಲ್ಲೇ ಕರೆಕ್ಟಾಗಿ ಮಾಡ್ಕೊಳ್ಳಿ. ಮತ್ತು ಈಗ ನೋಡಿ ಮೆಸರ್ಮೆಂಟ್ ಕಪ್ಪಲ್ಲಿ ನಾನು ಒಂದು ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು, ಮಾಮೂಲಾಗಿ ನಾವು ಪೇಟೆಯಿಂದ ತಂದಿರುವಂಥ ಅಕ್ಕಿ ಹಿಟ್ಟು, ನೀವು ಮನೆಯಲ್ಲೇ ಕೂಡ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಕೂಡ ಮಾಡ್ಕೊಳ್ಬೋದು. ಅದನ್ನು ಈಗ ಬಾಯ್ಲ್ ಆಗ್ತಾ ಇರುವಂಥ ನೀರಿಗೇನೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಒಂದು ಲೋಟ ಹಾಕಿದ್ದೀನಿ ಅಲ್ವಾ, ಇನ್ನೊಂದು ಲೋಟನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೋಟದಷ್ಟು ಮಾಡ್ತಾ ಇದ್ದೀನಿ.
ಸೊ ಇದರಲ್ಲಿ ಸುಮಾರು ಒಂದು ಕೆ ಜಿ ಆಗುವಷ್ಟು ಕುರ್ಕುರೆನ ನಾವು ಈ ಸ್ನ್ಯಾಕ್ಸನ್ನು ಮಾಡ್ಕೊಳ್ಬೋದು. ಚೆನ್ನಾಗಿ ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಒಂದು ಕಪ್ ಆಗುವಷ್ಟು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಟಿಪ್ ಏನಂದರೆ, ನೀವು ಮೊದಲೇ ಕೂಡ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಕೂಡ ಬಾಯ್ಲ್ ಆಗ್ತಾ ಇರುವಂಥ ನೀರಿಗೆ ಮಿಕ್ಸ್ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮಗುಚ್ಕೊಳ್ತಾ ಹೋಗಬೇಕು. ನಾವು ಮಾಮೂಲಾಗಿ ಈಗ ಅಕ್ಕಿ ರೊಟ್ಟಿ ಮಾಡುವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀವಿ ಅಲ್ವಾ, ಅದೇ ರೀತಿನೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟ್ ನಿಮ್ಗೆ ಈಗ ನೋಡುವಾಗ ಅದು ಹುಡಿ ಹುಡಿ ಅನಿಸಿದ್ರು ಆಮೇಲೆ ಪರ್ಫೆಕ್ಟಾಗೇ ಬರುತ್ತೆ ಫ್ರೆಂಡ್ಸ್, ಏನು ಪರವಾಗಿಲ್ಲ. ಈ ರೀತಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಅದನ್ನು ಬಿಸಿ ಮಾಡಿಕೊಂಡು ಆದಮೇಲೆ ಇದನ್ನು ಈಗ ಸ್ಟವ್ ಆಫ್ ಮಾಡಿಕೊಂಡು ನಾನು ಇದನ್ನು ಕೆಳಗಡೆ ಇಳಿಸಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಹಾಗೆ ಇಟ್ಬಿಡಿ, ಏನು ಮುಟ್ಟೋದಕ್ಕೆ ಹೋಗಬೇಡಿ. ಐದು ನಿಮಿಷದ ನಂತರ ಈಗ ನೋಡಿ ನಾನು ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ಫುಲ್ ಇದು ಹುಡಿ ಹುಡಿ ಅನಿಸುತ್ತೆ ನೋಡುವಾಗ, ಬಟ್ ಅದನ್ನು ಈಗ ನಾವು ಕೆಲವಷ್ಟು ಸ್ಟೆಪ್ಗಳನ್ನು ಮಾಡ್ತಾ ಹೋಗಬೇಕು. ಒಂದು ಸರಿ ಇನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಕೌಂಟ್ರ್ ಟಾಪ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಪ್ಲೇಟ್ಗಾದರೂ ಹಾಕ್ಕೊಳ್ಬೋದು, ಬಟ್ ನನಗಿದು ಈಸಿ ಆಗುತ್ತೆ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬಿಸಿನೇ ಇರುತ್ತೆ, ಬಟ್ ಚೆನ್ನಾಗಿ ಅದನ್ನು ಮೆಲ್ಕೊಳ್ಬೇಕು ಫ್ರೆಂಡ್ಸ್. ಈ ಮೆಲ್ಕೊಳ್ಳೋದ್ರಿಂದ ಅದು ನೀವು ಮಾಡಿರುವಂಥ snacks ತುಂಬ ಹಗುರವಾಗಿ ಬರುತ್ತೆ. ಸೊ ಚೆನ್ನಾಗಿ ಇದನ್ನು ನಾದಿ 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 ಕಲಸಿ ಈ ರೀತಿ ಉಂಡೆನ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಮಾಡೋದೇನು ಕಷ್ಟ ಏನಿಲ್ಲ ಫ್ರೆಂಡ್ಸ್. ಮತ್ತು ಅದು ಡ್ರೈ ಆಗಬಾರ್ದು. ಸೊ ಒಂದು ಕ್ಲಾತನ್ನು ನಾನು ಇದ್ರ ಮೇಲ್ಗಡೆಗೆ ಕರೆಕ್ಟಾಗಿ ಮುಚ್ಚಿ ಒಂದು ಐದಾರು ನಿಮಿಷ ಹಾಗೆ ಇಟ್ಬಿಡೋಣ. ಆಮೇಲೆ ಪುನಃ ನೋಡಿ ನಾನು ಮೇಲ್ಗಡೆ ಹಾಕಿರುವಂಥ ಟವೆಲನ್ನು ತೆಗೆದ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅದನ್ನು ಗಟ್ಟಿಯಾಗಿ ಪುನಃ ಮೆಲ್ಕೊಳ್ಬೇಕು. ಅಂದರೆ ನಾವು ಒಂದೊಂದು ಸರಿಗೆ ಒಂದೊಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಮೆಲ್ಕೊಂಡು ಅದನ್ನು ಮಾಡ್ಕೊಳ್ಬೇಕಾಗತ್ತೆ. ಉಳಿದಿರೋ ಹಿಟ್ಟಿಗೆ ಪುನಃ ಮುಚ್ಚ ಅಂದರೆ ಬಟ್ಟೆನ ಹಾಕಿ ಒತ್ತಿಟ್ಕೊಳ್ಳಿ. ಆಮೇಲೆ ಪುನಃ ನೋಡಿ ಕೈಯಿಂದ ಇದನ್ನು ಚೆನ್ನಾಗಿ ಮೆಲ್ದು ಮೆಲ್ದು ಈ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ತಟ್ಟಿ, ಅಂದರೆ ನಮಗೆ ಎಷ್ಟು ದಪ್ಪ ಬೇಕು ಅಂತ ನೋಡಿಕೊಂಡು ಅಷ್ಟು ದಪ್ಪವಾಗಿ ಇದನ್ನು ತಟ್ಟಿ ಈ ರೀತಿ ರೊಟ್ಟಿ ಥರ ಮಾಡ್ಕೊಳ್ಬೇಕು. ಆಮೇಲೆ ನೋಡಿ ತುಂಬ ಸುಲಭವಾದಂಥ ವಿಧಾನ ಅಂದರೆ ನಾನು ಚಾಕುದಿಂದ ಈ ರೀತಿ ಮಿಡ್ಲಲ್ಲಿ ಕಟ್ ಮಾಡಿಕೊಂಡು ಇದನ್ನು ಈ ರೀತಿ ನೋಡಿ ಕಟ್ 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 ಕಟ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಕತ್ರಿಯಿಂದ ಮಾಡಿಕೊಂಡ್ರೆ ಅದ್ರ ಟೆಕ್ಸ್ಚರು ತುಂಬಾ ಚೆನ್ನಾಗಿ ಬರುತ್ತೆ, ಓಕೆನಾ? ನಿಮಗೆ ಹೀಗೆ ಬೇಡ ಅಂತ ಆದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಮತ್ತು ಇನ್ನೊಂದು ವೇ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಒಂದು ಸರಿ ಬಂಡಿಗೆ ಎಷ್ಟು ಹಿಡಿಸುತ್ತೆ ಅಂತ ನೋಡಿಕೊಂಡು ಅಷ್ಟನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ಬೋದು, ಇದು ಸೇಮ್ ನೀವು ಪೇಟೆಯಿಂದ ತೊಗೊಂಡು ಬರ್ತೀರಿ ಅಲ್ವಾ, ಅದೇ ಥರ ಅಂದರೆ ಟೆಕ್ಸ್ಚರ್ ಬಂದಿರುತ್ತೆ. ಹಾಗೆ ನಾನು ಆಗಲೇ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಸೊ ಒನ್ ಬೈ ಒನ್ ನಾನೀಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತೇನಂದರೆ ನೀವು ಇದನ್ನು ಕಲಿಸುವಾಗ ಒಂದು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು ಹಿಟ್ಟು ಅಂತ ಆದರೆ ಸ್ವಲ್ಪ ಅದು ಬಿಸಿ ನೀರನ್ನು ಹಾಕಿಬಿಟ್ಟು ಅದನ್ನು ಕಲಿಸ್ಕೊಳ್ಳಿ, ಓಕೆನಾ? ಇದೊಂದು ಬೆಸ್ಟ್ ಟಿಪ್ಪು, ನೆನಪಿನಲ್ಲಿ ಇಟ್ಕೊಂಡ್ಬಿಡಿ. ಮತ್ತು ನೋಡಿ, ಈಗ ಇದನ್ನು ಚೆನ್ನಾಗಿ ಒಂದು ಹಾಕಿ ಒಂದೆರಡು ನಿಮಿಷ ಆದಮೇಲೆ ಇದನ್ನು ಮಗಚ್ಕೊಳ್ತಾ ಹೋಗಬೇಕು. ಮತ್ತು ಎಷ್ಟರವರೆಗೆ ಮಗಚಬೇಕು ಅಂತಂದರೆ ಅದು ಫುಲ್ ಅದ್ರ ಸೌಂಡೆಲ್ಲ ಹೋಗುತ್ತೆ. ಈಗ ನಾವು ಚಕ್ಲಿ ಎಲ್ಲ ಮಾಡ್ತೀವಿ ಅಲ್ವಾ, ಅದೇ ರೀತಿಯೇ ಫುಲ್ ಸೌಂಡೆಲ್ಲ ಹೋಗಿಬಿಟ್ಟು ಅದು ಒಂಥರ ನೀವು ಹೀಗೆ ನೋಡಿ ಈ ರೀತಿ ಹಾಕುವಾಗ ಹಗೂರವಾಗಿ ಅನಿಸುತ್ತೆ, ತುಂಬ ಹಗೂರವಾಗಿ ಬರುತ್ತೆ ಈ snacks, ಓಕೆನಾ? ಸೊ ಈ ರೀತಿ ಅದನ್ನು ಹದಕ್ಕೆ ಬಂದಾಗ ಇದನ್ನೀಗ ನೋಡಿ ಒಂದು ಪ್ಲೇಟ್ಗೆ ಈಗ ನಾನು ತೆಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ನಾವು ಊಹೆನೂ ಮಾಡೋಕ್ಕಾಗಲ್ಲ, ಓ ಇದರಿಂದ ಇಷ್ಟು ಚೆನ್ನಾಗಿ ಮಾಡ್ಬೋದಾ ಅಂತ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಖಂಡಿತ ನೀವು ಒಂದ್ಸರಿ ಈ ಸ್ಟಿಕ್ ನಮ್ಕಿನ ಟ್ರೈ ಮಾಡಿ, ಓಕೆನಾ? ನೋಡಿ, ಈಗ ಒಂದು ಪ್ಲೇಟ್ಗೆ ನಾನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ನಾನು ನಿಮಗೆ ಇನ್ನೊಂದು ವೇದಲ್ಲಿ ಮಾಡ್ಬೋದು ಅಂತ ಹೇಳಿದ್ದೆ ಅಲ್ವಾ. ಪುನಃ ನೀವು ಅದನ್ನು ಮಾಡುವಾಗ ಒಂದು ಸರಿ ಅದನ್ನು ಚೆನ್ನಾಗಿ ಮೆಲ್ದು ರೆಡಿ ಮಾಡ್ಕೊಳ್ಳಿ. ಆಮೇಲೆ ನೀವು ಈ ರೀತಿ ಲಟ್ಸಿ ಕೂಡ ಮಾಡ್ಕೊಳ್ಬೋದು. ನಿಮಗೆ ಆಗಲ್ಲ ಆ ರೀತಿ ಕತ್ರಿಯಲ್ಲಿ ಮಾಡೋದಕ್ಕೆ ಅಂತಂದರೆ ಈ ರೀತಿ ಲಟ್ಸಿ ರೆಡಿ ಮಾಡಿಕೊಂಡು, ಮತ್ತು ದಪ್ಪನೂ ಅಷ್ಟೇ ಫ್ರೆಂಡ್ಸ್, ತುಂಬ ದಪ್ಪ ಮಾಡೋದಕ್ಕೆ ಹೋಗಬೇಡಿ, ಮೀಡಿಯಮ್ ಆಗಿ. ನಾನು ಆವಾಗ ನಿಮಗೊಂದು ತಟ್ಟಿ ತೋರಿಸ್ದೆ ಅಲ್ವಾ, ಆ ರೀತಿ ಮಾಡ್ಕೊಳ್ಳಿ. ಮತ್ತು ನೋಡಿ, ನೈಫಿಂದ ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಆದರೂ ನೀವು ಮಾಡ್ಕೊಳ್ಬೋದು, ಆ ರೀತಿ ಆದರೂ ಮಾಡ್ಕೊಳ್ಬೋದು, ಓಕೆನಾ? ಬಟ್ ಇದಕ್ಕಿಂತ ನನಗೆ ಅದೇ ಇಷ್ಟ ಆಯಿತು, ಯಾಕಂದರೆ ಅದರ ಟೆಕ್ಸ್ಚರ್ ನಾನು ಆಗಲೇ ಹೇಳ್ದಾಗೆ ನೀವು ಕತ್ರಿಯಿಂದ ಕಟ್ ಮಾಡಿದಾಗ ಒಳಗಡೆ ಒಂಥರ ಲೇಯರ್ ಲೇಯರ್ ಆಗಿ ಅನಿಸುತ್ತೆ ಇದು. ಸೊ ನೋ ಈಗ ನೋಡ್ತಾ ಇರ್ಬೋದು ನೀವು ಎಷ್ಟು ಗರ್ಗರಿ ಆಗಿರುವಂಥ ಫೀಲ್ ಈಗ ನೀವು ನೋಡ್ತಾ ಇದ್ದೀರಿ ಅಲ್ವಾ. ಮತ್ತು ನೋಡಿ, ಕಟ್ ಮಾಡಿದಾಗೂ ಅಷ್ಟೇ ಟಕ್ ಅಂತ ಕಟ್ಟಾಗುತ್ತೆ, ಮತ್ತು ಒಳಗಡೆಗೆ ಫುಲ್ ಪೊಳ್ಳಿದೆ, ನೀವು ಇಲ್ಲಿ ನೋಡ್ತಾ ಇದ್ದೀರಿ ಅಲ್ವಾ, ಫುಲ್ ಪೊಳ್ಳಾಗಿ ಬರುತ್ತೆ. ಸೊ ಈ ರೀತಿ ಆದ್ರೇ ಅದು ತುಂಬ ಹಗುರವಾಗಿ ಕೂಡ ಬರುತ್ತೆ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಟೇಸ್ಟಿಯಾಗಿರುವಂಥ ನಾವು ಸ್ಟಿಕ್ ನಮ್ಕಿನನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ನಾವು ಎಷ್ಟೊಂದು ರೀತಿ ಕುರ್ಕುರೆಗಳನ್ನು ಪೇಟೆಯಿಂದ ತೊಗೊಂಡು ಬರ್ತೀವಿ ಅಲ್ವಾ.
ಈಗ ನೋಡಿ ಫ್ರೆಂಡ್ಸ್, ಸಖತ್ ಟೇಸ್ಟಿಯಾಗಿರುವಂಥ ಸ್ಟಿಕ್ ನಮ್ಕೀನ್ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೇಳಬೇಕಲ್ವಾ ಹೇಗಿದೆ ಹೇಳ್ಕೊಂಡು. ಸಖತ್ ಕ್ರಿಸ್ಪಿಯಾಗಿ ಬೇರೆ ಇದೆ ನೋಡಿ. ನಾನು ಕಟ್ ಮಾಡಿರೋ ಸೌಂಡ್ ಕೂಡ ನಿಮಗೆ ಕೇಳಿರ್ಬೋದು. ತುಂಬಾ ಚೆನ್ನಾಗಿದೆ. ಖಂಡಿತ ನೀವು ಒಂದ್ಸರಿ ಸ್ಟಿಕ್ ನಮ್ಕಿನ ಟ್ರೈ ಮಾಡಿ ನೋಡಿ. ಮತ್ತೆ ಮೈದಾ ಏನು ಹಾಕಿಲ್ಲ ಅಲ್ವಾ ನಾವು, ಮಕ್ಕಳು snacks ಡಬ್ಬಿ ಕೂಡ ಇದನ್ನು ಕಳಿಸ್ಬೋದು. ತುಂಬಾ ಚೆನ್ನಾಗಿದೆ. ಹಾಗೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching. Bye bye.